Welcome back to my channel. ನಾನು Sunanda Allalli. ಇವತ್ತಿನ ರೆಸಿಪಿ ಬಂದುಬಿಟ್ಟು mango ice cream ಮಾಡೋದನ್ನು ನೋಡೋಣ ಬನ್ನಿ. ಮೊದಲಿಗೆ 2 ಮ್ಯಾಂಗೋವನ್ನು ತೊಗೊಂಡಿದ್ದೀನಿ, 1 ಕಪ್ಪು ಹಾಲು, 2 ಸ್ಪೂನಷ್ಟು ಸಕ್ಕರೆ, 4 ಗೋಡಂಬಿ, 2 ಬಾದಾಮಿ. ಬನ್ನಿ ಈಗ ಹಾಲನ್ನು ಕಾಸೋಕೆ ಇಡೋಣ. ಒಂದು ಪಾತ್ರೆಯಲ್ಲಿ 1 ಕಪ್ಪನ್ನು ಹಾಲು ತೊಗೊಂಡಿದ್ವಲ್ಲ, ಅದನ್ನು ಕಾಸೋಕೆ ಇಡೋಣ. 1 ಕಪ್ ಹಾಲು ಇರೋದು ಅರ್ಧ ಕಪ್ಪಷ್ಟು ಹಾಲು ಆಗಬೇಕು. ಅಲ್ಲಿವರೆಗೆ ನಾವು ಕುದಿಸ್ತಾನೆ ಇರಬೇಕು. ಅವಾಗ ಕೈ ಆಡಿಸ್ಕೊತಾನೆ ಇರಿ, ಇಲ್ಲಾಂದ್ರೆ ಹಾಲು ಉಕ್ಕಿ ಚೆಲ್ಲಿ ಬಿಡುತ್ತಲ್ವ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಅದಕ್ಕೆ ಒಂದು 2 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ರಿ. ಆಮೇಲೆ ಈ ಮ್ಯಾಂಗೋ ಸಿಪ್ಪೆಯನ್ನು ತಕ್ಕೊಳ್ಳೋಣ. ಈ ಮ್ಯಾಂಗೋ ಸಿಪ್ಪಿ ಹಾಕ್ಕೋಬಾರ್ದು, ಚೆನ್ನಾಗಿರಲ್ಲ ಟೇಸ್ಟ್ ಮಾತ್ರ. ಅದಕ್ಕೆ ನಾವೇನು ಮಾಡೋಣ, ಈಗ ಅದು ಮ್ಯಾಂಗೋ ಸಿಪ್ಪೆ ಎಲ್ಲ ಚೆನ್ನಾಗಿ ತಕ್ಕೊಂಬಿಡೋಣ. ಗೊಟ್ಟನ್ನು ಸತಿ ಕಡೆ ತಕ್ಕೊಂಡು ಅದು ಒಳಗಿರೋಂಥ ಪಲ್ಪ್ ಅಷ್ಟೇ ಇರುತ್ತಲ್ಲ, ಅದಷ್ಟು ಹಾಕ್ಕೊಳ್ಳೋಣ. ಬನ್ನಿ ಈಗ ಅದಷ್ಟು ಕಟ್ ಮಾಡಿ ತಗೊಂಬಿಡೋಣ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಫಾಲೋ ಮಾಡಿಕೊಡ್ರಿ, ಲೈಕ್ ಕೊಡಿರಿ. ನೀವು ಕೂಡ ಮನೇಲಿ ಇದೇ ಥರ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಐಸ್ ಕ್ರೀಮು. ಹೊರಗಡೆ ತಿಂತೀವಲ್ಲ ಆ ಥರ ಇರಲ್ಲ, ತುಂಬ ಭಾಳ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡಿಕೊಡ್ರಿ, ತುಂಬಾ ಚೆನ್ನಾಗಿರುತ್ತೆ ಐಸ್ ಕ್ರೀಮು. ಈಗ ಈ ಥರ ಎಲ್ಲ ತಕ್ಕೊಂಬಿಡ್ರಿ. ಸಿಪ್ಪೆ ಎಲ್ಲ, ಸಿಪ್ಪೆ ಸ್ವಲ್ಪ ಕೂಡ ಇರಬಾರ್ದು, ಚೆನ್ನಾಗಿರಲ್ಲ. ಸಿಪ್ಪೆ ಇದ್ದರೆ ಅದು ಬಾಯೆಲ್ಲ ಸಿಗುತ್ತಲ್ಲ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೋಡಿರಿ, ಈಗ ಹಾಲು ಕುದಿಯೋಕೆ ಇಟ್ಟಿದ್ವಲ್ಲ, ಅದು ಕುದೀತಾ ಇದೆಯಲ್ಲ, ಅವನ್ನ ಅವಾಗವಾಗ ಅದನ್ನು ಕೈ ಆಡಿಸ್ಕೊತಾನೆ ಇರಬೇಕು. ಸ್ವಲ್ಪ ಕೆನೆ ಬಿಡ್ತಾ ಇದೆ ನೋಡಲ್ಲಿ. ನೋಡಿರಿ ಫ್ರೆಂಡ್ಸ್, ಅದು ಸ್ಪೂನಿಗೆಲ್ಲ ಹತ್ಕೊಂಡಿದೆಯಲ್ಲ ಕೆನೆ, ಅದು ಕೆನೆಯೆಲ್ಲ ಬಿಡಬೇಕು, ಗಟ್ಟಿ ಆಗುತ್ತೆ ಹಾಲು. ಅಲ್ಲಿವರೆಗೆ ನೀವು ಹಾಲು ಕುದಿಸ್ತಾನೆ ಇರಬೇಕು. ಈಗ ಅದಕ್ಕೆ ಒಂದು 2 ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ರಿ. ಆ್ಯಡ್ ಮಾಡಿಕೊಂಡು ಒಂದು ಸಲ ಅದನ್ನು ಕೈ ಆಡಿಸ್ಕೊಂಬಿಡ್ರಿ. ನಿಮ್ಗೆ ಸಕ್ಕರೆ ಜಾಸ್ತಿ ಬೇಕಂದ್ರೆ ಸಕ್ಕರೆ ಜಾಸ್ತಿ ಹಾಕ್ಕೊಳ್ರಿ, ನನಗೆ ಸ್ವಲ್ಪ ಬೇಕು. ಮ್ಯಾಂಗೋ ಒಮ್ಮೊಮ್ಮೆ ಸ್ವೀಟ್ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ನೀವು ಸಕ್ಕರೆ ಕಮ್ಮಿ ಹಾಕ್ಕೋಬೇಕು. ಸ್ವೀಟ್ ಕಮ್ಮಿ ಇತ್ತಂದರೆ ಮ್ಯಾಂಗೋದು ಹಾಲಿಗೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೊಳ್ರಿ. ಅದನ್ನ ಒಂದು ಸಲ ಕೈ ಆಡಿಸ್ಕೊಂಬಿಡ್ರಿ. ಸಕ್ಕರೆ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಆಗಲಿ, ಕುದೀಲಿ, ಅದು ಚೆನ್ನಾಗಿ ಕುದಿಬೇಕು, ಗಟ್ಟಿ ಆಗ್ಬೇಕು ಹಾಲದು. 1 ಕಪ್ ಹಾಲು ಹಾಕಿರ್ತೀವಲ್ಲ, ಅದು ಅರ್ಧ ಕಪ್ ಹಾಲು ಆಗ್ಬೇಕು. ಅಲ್ಲಿವರೆಗೆ ನೀವು ಕುದಿಸ್ತಾನೆ ಇರಬೇಕು, ಅವಾಗವಾಗ ಕೈ ಆಡಿಸ್ಕೊತಾನೆ ಇರ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಮ್ಯಾಂಗೋ ಸಿಪ್ಪೆ ಎಲ್ಲ ತಕ್ಕೊಂಡು ಬಂದೀನಿ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದುಬಿಡೋಣ. ಅದು ಸಿಪ್ಪೆ ಏನು ಇರಬಾರ್ದು. ಆಮೇಲೆ ಗೊಟ್ಟೆ ಇರುತ್ತಲ್ಲ, ಗೊಟ್ಟೆ ಎಲ್ಲ ತಕ್ಕೊಂಡು ಅದು ನಿಚ್ಚಿಗೆ ತೆಗೆದು ಬಿಡಬೇಕು. 4 ಬಾದಾಮಿ, 4 ಗೋಡಂಬಿ, 2 ಬಾದಾಮಿ ಹಾಕ್ಕೊಳ್ರಿ. ಜಾಸ್ತಿ ಬೇಕಂದ್ರೆ ಜಾಸ್ತಿನ ಹಾಕ್ಕೋಬೋದು, ಡ್ರೈ ಫ್ರೂಟ್ಸು ಚೆನ್ನಾಗಿರುತ್ತೆ.
ಅದನ್ನು ಆಮೇಲೆ ಡೆಕೋರೇಟಿಗೆ ಅಂತಲೂ ಮಾಡ್ತಾರೆ, ಮಕ್ಕಳು ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, 4 ಗೋಡಂಬಿ 2 ಬಾದಾಮಿನ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಏಲಕ್ಕಿ ಬೇಕಂದರೆ ಏಲಕ್ಕಿ ಹಾಕ್ಕೊಳ್ರಿ, ಒಬ್ಬೊಬ್ರಿಗೆ ಟೇಸ್ಟಿಗೆ ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲ ಮ್ಯಾಂಗೋ ಫ್ಲೇವರನ್ನೇ ಬೇಕಂದರೆ ನೀವು ಹಂಗೇ ಮಿಕ್ಸ್ ಮಾಡ್ಕೊಂಬಿಡ್ರಿ, ಚೆನ್ನಾಗಿರುತ್ತೆ. ಇವಾಗ ಮಿಕ್ಸರ್ಗೆ ಹಾಕ್ಕೊಂಬಂದ್ಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಹಾಕ್ಕೊಂಬಂದಿದ್ದೀನಲ್ಲ, ಈ ಥರ ಸಣ್ಣಗೆ ಪೇಸ್ಟ್ ಆಗಬೇಕು, ತುಂಬಾ ಚೆನ್ನಾಗಿರುತ್ತೆ. ನುಣ್ಣಗೆ ಹಾಕ್ಕೊಂಬಂದ್ಬಿಡ್ರಿ. ಆಮೇಲೆ ಗೋಡಂಬಿ ಬಾದಾಮಿ ಇರುತ್ತಲ್ಲ, ಅವು ಇನ್ನೂ ಸ್ವಲ್ಪ ಸ್ವಲ್ಪ ಇರುತ್ತೆ, ಅದನ್ನು ಇನ್ನೊಮ್ಮೆ ನೀವು ಪೇಸ್ಟ್ ಮಾಡ್ಕೋಬೋದು. ಈ ಥರ ತಿಕ್ನೆಸ್ ಇರಬೇಕು, ಮತ್ತು ನೀರು ಏನೂ ಹಾಕಬಾರ್ದು ಅದಕ್ಕೆ. ನೋಡಿ ಫ್ರೆಂಡ್ಸ್, ಹಾಲು ಕುದೀತಾ ಇದೆಯಲ್ಲ, ಇದು ಇನ್ನೂ ಸ್ವಲ್ಪ ಕುದಿಬೇಕು, ಇನ್ನೂ ಗಟ್ಟಿ ಬಂದಿಲ್ಲ, ಇನ್ನೂ ಗಟ್ಟಿ ಬರಬೇಕು ಹಾಲು. 1 ಕಪ್ಪು ಹಾಲು ಹಾಕಿದ್ದನ್ನು ಅರ್ಧ ಕಪ್ ಆಗ್ಬೇಕು. ಅಲ್ಲಿವರೆಗೆ ನೀವೇನು ಮಾಡಬೇಕು, ಕುದಿಸ್ತಾನೆ ಇರಬೇಕು. ಆವಾಗ ತಿಕ್ನೆಸ್ ಬರುತ್ತೆ. ತಿಕ್ನೆಸ್ ಬಂದಾಗ ಆವಾಗ ನಾವು ತಗೋಬೇಕಾಗತ್ತೆ ಹಾಲನ್ನು. ನೋಡಿ ಫ್ರೆಂಡ್ಸ್, ಈ ಕೆನೆ ಹೆಂಗೆ ಹತ್ಕೊಂಡಿದೆ ನೋಡಿ ಚಮಚಕ್ಕೆ. ಒಬ್ಬೊಬ್ಬರು ಕ್ರೀಮು ಕೆನೆ, ಹಾಲಿನ ಕೆನೆನ ಹಾಕ್ತಾರೆ, ನಾ ಹಾಲಿನ ಕೆನೆ ಹಾಕಿದ್ದಿಲ್ಲ. ನೀವು ಹಾಕ್ಕೋತೀನಂದ್ರೆ ಹಾಕ್ಕೊಳ್ರಿ, ತುಂಬಾ ಚೆನ್ನಾಗಿರುತ್ತೆ ಅದನ್ನು ಕೂಡ. ಇದರಲ್ಲೇ ಹಾಲಿನ ಕೆನೆ ಇರುತ್ತಲ್ಲ, ಜಾಸ್ತಿ ಬೇಡ ಅಂತಂದು ನಾನು ಅದಕ್ಕೆ ಹಾಕ್ಕೊಂಡಿಲ್ಲ, ನೀವು ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಈಗ ಹಾಲು ಕುದ್ದಿದೆಯಲ್ಲ ನೋಡಿ, ಈ ಥರ ತಿಕ್ನೆಸ್ ಬರಬೇಕು. ತಿಕ್ನೆಸ್ ಬಂದಾಗ ಅದು ಐಸ್ ಕ್ರೀಮ್ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಆಗಿದೆ ಇದು. ಇದನ್ನೇನು ಮಾಡೋಣ, ಆರಕ್ಕೆ ಬಿಟ್ಬಿಡೋಣ. ಈಗ ಆರಿದೆಲ್ಲ ಫ್ರೆಂಡ್ಸ್, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀವಲ್ಲ ಪೇಸ್ಟ, ಆ ಪೇಸ್ಟಿಗೆ ಇದನ್ನೆಲ್ಲ ಹಾಕ್ಕೊಂಬಿಡೋಣ. ಯಾಕಂದರೆ ಇದು ಕೆನೆ ಇರುತ್ತಲ್ಲ, ಕೆನೆ ಹಂಗೆ ಹಾಕಿ ಮಿಕ್ಸ್ ಮಾಡಿದರೆ ತಿನ್ನಬೇಕಾದ್ರೆ ಚೆನ್ನಾಗಿರಲ್ಲ. ಇದನ್ನು ಒಂದು ಸಲ ನಾವು ಜಾರಿಗೆ ಹಾಕ್ಕೊಂಬಂದ್ಬಿಡೋಣ, ಚೆನ್ನಾಗಿರ್ತೈತಿ. ಒಂದು ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ ಈಗ. ನೋಡಿ ಫ್ರೆಂಡ್ಸ್, ಈಗ ಪೇಸ್ಟ್ ಮಾಡ್ಕೊಂಬಂದಿದೆಯಲ್ಲ, ಈ ಥರ ಸಣ್ಣ ಕಲರ್ ಎಷ್ಟು ಚಂದ ಬಂದಿದೆ ನೋಡ್ರಿ. ಈಗ ಯಾವುದೇ ಫುಡ್ ಕಲರು ಆ್ಯಡ್ ಮಾಡಿಲ್ಲ, ನ್ಯಾಚುರಲ್ ಕಲರು, ಮಾವಿನ ಹಣ್ಣು ಕಲರ್ ಇರುತ್ತಲ್ಲ ಅದೇ ಕಲರ್ ಬಂದಿದೆ ಅಲ್ಲ, ಇದೇ ಥರ ಇರಬೇಕು. ನೀವು ಫುಡ್ ಕಲರ್ ಬೇಕಂದ್ರೆ ಫುಡ್ ಕಲರು ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಮಾಡ್ಕೊಂಡಿಲ್ಲ. ಈಗ ಏನು ಮಾಡೋಣ, ಒಂದು ಬೌಲ್ಗೆ ಸರ್ವಿಂಗ್ ಮಾಡ್ಕೊಂಬಿಡೋಣ. ನೀವು ಬೇಕಂದರೆ ಅವು ಐಸ್ ಕುಲ್ಫಿ ಟೈಪ್ ಇರುತ್ತಲ್ಲ, ಅದ್ರಾಗೆಲ್ಲ ಹಾಕ್ಕೋಬೋದು. ನಾನು ಅದ್ರಾಗೆಲ್ಲ ಹಾಕ್ಕೊಂಡಿಲ್ಲ. ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಈ ಥರ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ನಾವೇನು ಮಾಡೋಣ, ಫ್ರಿಜ್ಜಲ್ಲಿ ಬಿಡೋಣ. ಒಂದು 8 ಅವರ್ ಅದು ಐಸ್ ಆಗೋಕ್ಕೆ ಬಿಟ್ಬಿಡೋಣ. ಮುಚ್ಚಿ ಫುಲ್ ಕೋಲ್ಡ್ ಇಟ್ಬಿಟ್ರಿ, ಚೆನ್ನಾಗಿರ್ತೈತೆ. ಈಗ ನೋಡಿ ಫ್ರೆಂಡ್, ನಾ ಇಟ್ಟಿದ್ದೀನಲ್ಲ, ಈಗ ಕೋಲ್ಡ್ ಆಗಿದೆಯಲ್ಲ, ಇದನ್ನು ತಕ್ಕೊಂಬಿಡೋಣ. 8 ಅವರ್ ಆದಮೇಲೆ ನಾನು ತೆಗೆದಿದ್ದೀನಿ ಹೊರಗಡೆ. ನೋಡಿ ಫ್ರೆಂಡ್ಸ್, ಇವತ್ತು ತೆಗೆದಿದೆಯಲ್ಲ, ಅದನ್ನು ನಾವೇನು ಮಾಡೋಣ, ಒಂದು ನೀರಲ್ಲಿ ಇಟ್ಕೊಂಡು ಇದನ್ನು ಕಪ್ ಇಟ್ಬಿಟ್ರೆ ಅದು ಐಸೆಲ್ಲ ಚೆನ್ನಾಗಿ ಬಿಟ್ಬಿಡುತ್ತೆ. ಅಲ್ಲಿವರೆಗೆ ನೀವು ಆ ನೀರಲ್ಲಿ ಇಟ್ಕೊಳ್ರಿ. ಆಮೇಲೆ ಈ ಥರ ಒಂದು ಪ್ಲೇಟ್ ತೊಗೊಂಡು ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಶೇಪು ಕಟ್ ಮಾಡಿ ಹಾಕ್ಕೊಳ್ರಿ. ಆಮೇಲೆ ಸ್ಪೂನಲ್ಲೇ ತೆಗಿಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾನು ಮಕ್ಕಳಿಗೆ ಈ ಥರ ಕಟ್ ಮಾಡಿ ಕೊಟ್ಟಿದ್ದೀನಿ, ತುಂಬಾ ಟೇಸ್ಟ್ ಇತ್ತು. ನನಗಂತೂ ಭಾಳ ಇಷ್ಟ ಆಯ್ತು ಅದು ice cream, mango ice cream ಬಾಯಲ್ಲಿ ಇಟ್ಟರೆ ಅಷ್ಟು ಚೆಂದ ಮೆಲ್ಟ್ ಆಗ್ತಿತ್ತು.
ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ. ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿದೆ ಈ ice cream, mango ice cream. ಬಾಯಲ್ಲಿಟ್ಟರೆ ಅಷ್ಟು ಚೆನ್ನಾಗಿ ಕರಗ್ತಿತ್ತು, ಅಷ್ಟು ಚೆಂದ ಇದೆ mango ice cream. ನೀವು ಕೂಡ ಮನೆಯಲ್ಲೇ ಮಾಡಿ ಇದೇ ಥರ ತಿನ್ನಿ, ಚೆನ್ನಾಗಿರುತ್ತೆ, ಹೆಲ್ದಿ ಇರುತ್ತೆ. ತುಂಬ ಧನ್ಯವಾದಗಳು ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ.